ನಮಸ್ತೆ, ದೊಡ್ಡಬಳ್ಳಾಪುರ I M A YouTube ಚಾನೆಲ್ಗೆ ಸ್ವಾಗತ. ನಾನು ದೊಡ್ಡಬಳ್ಳಾಪುರ ಸ್ತ್ರೀರೋಗ ತಜ್ಞೆ ಡಾಕ್ಟರ್ ಮಾಲಾ. ನನ್ನೊಡನೆ ಇದ್ದಾರೆ ದೊಡ್ಡಬಳ್ಳಾಪುರದ ಸ್ತ್ರೀರೋಗ ತಜ್ಞೆ ಡಾಕ್ಟರ್ ಪಲ್ಲವಿ. ಇಂದು ಅವರು ನಮ್ಮ ಕೆಲವು ಸಮಸ್ಯೆಗಳಿಗೆ ಉತ್ತರವನ್ನು ನೀಡಲಿದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ತೆ.
ಮೇಡಮ್, ಈಗ ಮಕ್ಕಳಲ್ಲಿ ಬಹಳ ಬೇಗ ಬೇಗ ದೊಡ್ಡವರಾಗ್ತಿದ್ದಾರೆ. ಅಂದ್ರೆ ಬಹಳ ಕಡಿಮೆ ವಯಸ್ಸಿನಲ್ಲೇ ಮುಟ್ಟು ಕಾಣ್ತಾ ಇದೆ. ಇದಕ್ಕೆ ಕಾರಣಗಳೇನು?
ಫಸ್ಟ್ ನಮ್ಗೆ ತಿಳಿದಿರ್ಬೇಕು ಏನಂದ್ರೆ, ಫಸ್ಟ್ ಯಾವ limit age is the perfect age for menarche. Menarche ಅಂದ್ರೆ ಆ, ಮುಟ್ಟು ಆಗೋ ವಯಸ್ಸು ಬಂದು ನಾವು ಲಿಮಿಟ್ ತಗೊಳೋದು ಏಯ್ಟ್ ಇಯರ್ಸ್ ಇಂದ ಒಂದು ತರ್ಟೀನ್ ಇಯರ್ಸ್. ತರ್ಟೀನ್ ಇಯರ್ಸ್ ಮೇಲೆ ಅಂದ್ರೆ ತರ್ಟೀನ್ ಟು ಫಿಫ್ಟೀನ್ ಇಯರ್ಸ್ ಒಂದು ಲಿಮಿಟ್ ಮತ್ತೆ ಕೊಡ್ತೀವಿ. ಆಫ್ಟರ್ ಹದಿನೈದು ವರ್ಷ ಆದ್ಮೇಲೆ ಅವ್ರು ಮುಟ್ಟಾಗ್ಲಿಲ್ಲ ಅಂದ್ರೆ ಅವ್ರು ಹಾಸ್ಪಿಟಲ್ಗೆ ಬಂದು ತೋರಿಸ್ಬೇಕಾಗುತ್ತೆ ವೈದ್ಯರಿಗೆ. ಮತ್ತೆ ಏಯ್ಟ್ ಇಯರ್ಸ್ ಗಿಂತ ಮುಂಚೆ ಆದ್ರೆ ಅದನ್ನ ಪ್ರೀ ಮೆನಾರ್ಕಿ ಅಂದ್ರೆ ಬೇಗ ಮೆನ್ಸ್ಟ್ರಿಯಲ್ ಪೀರಿಯಡ್ ಆಗಿದ್ದಾರೆ, ಬಟ್ ಅದಕ್ಕೆ ರೀಸನ್ಸ್ ನಾವು ಕಾರಣಗಳೇನು ಅಂತ ಮತ್ತೆ ವೈದ್ಯರ ಸಲಹೆ ಪಡೆಯಬೇಕಾಗುತ್ತೆ. ಸೊ ಈಗಿನ ಏಜ್ ಗ್ರೂಪ್ ನಾವು ಏನು ನೋಡಕ್ಕೆ ಮುಂಚೆ ಮುಂದ್ ಮುಂಚೆ ಕಾಲಕ್ಕೆ ಮತ್ತೆ ಈಗ ನಾವು ಏನು ಕಂಪೇರ್ ಮಾಡಿದಾಗ ಏನ್ ಗೊತ್ತಾಗ್ತಿದೆ ಅಂದ್ರೆ, ಒಂದು ten to eleven years is the common age ಈಗ ಮುಟ್ಟಾಗ್ತಿರೋದು. ಕಾರಣಗಳೇನಂದ್ರೆ ಅದು ಅವ್ರದ್ದು ಏನು ಲೈಫ್ ಸ್ಟೈಲ್ ವಿಧಾನ ಆಗಿರ್ಬೋದು, ವ್ಯಾಯಾಮ ಮಾಡ್ತಿರೋದು, ಅವರು ಕುತ್ಕೊಂಡ್ ಇದ್ದ ಜಾಗದಲ್ಲೇ ಕಾಲ ಕಳೆಯೋದು ಆಗಿರ್ಬೋದು, ಅವ್ರ life style, sedentary life style ತುಂಬಾ ಕಾಮನ್ ಆಗಿರೋದ್ರಿಂದ, ಮತ್ತೆ ಸ್ಟ್ರೆಸ್ ಸ್ಟ್ರೆಸ್ ಒಂದು ಟಾಪ್ ಲೈನ್ ಅಲ್ಲಿ ನಿಂತ್ಕೊಳುತ್ತೆ. ಅದಾದ್ಮೇಲೆ ಅವರು ಬಳಸ್ತಿರೋ ಆಹಾರ ವಿಧಾನಗಳು, ಈಗ ಒಂದು ಹಾಲು ತಗೊಂಡಾಗ ಹಾಲು ಮುಂಚೆ ಅಂದ್ರೆ ಡೈರೆಕ್ಟ್ ಹಸುವಿಂದ ತಗೊಂತಿದ್ರು, ಅದನ್ನೇ ಯೂಸ್ ಮಾಡ್ತಿದ್ರು. ಈಗ ಪ್ಯಾಕೆಟ್ ಹಾಲು, ಅದು ಮತ್ತೆ ಅಲ್ಲಿ ಸ್ಟೋರ್ ಆಗುತ್ತೆ, ಅದರದ್ದು ಯಾವ ತರ ಬರುತ್ತೋ, ಅದರದ್ದು ಏನಂದ್ರೆ ಜಾಸ್ತಿ ಮಾಡೋದಕ್ಕೆ ಅದಕ್ಕೆ ಬೇರೆ ಹಾರ್ಮೋನ್ಸ್ ಯೂಸ್ ಮಾಡೋದ್ರಿಂದ ಅದು ಮತ್ತೆ ನಮ್ಮ ಬಾಡಿ ಮೇಲೆ ಎಫೆಕ್ಟ್ ಆಗಿ ಅದೇ ಅದೇ ಕಾರಣಗಳಿಂದ ಈಗ ಮುಟ್ಟು ಸ್ವಲ್ಪ ಬೇಗ ಬರ್ತಿರೋ ಕಾರಣ ಇದೆ.
ಮೇಡಮ್, ಈ ತರ ಮುಟ್ಟು ಬೇಗ ಬರೋದನ್ನ ತಡೆಯಲು ಸಾಧ್ಯವೇ?
ತಡೆಯಲು ಸಾಧ್ಯ ಅಂದ್ರೆ ಒಂದು ಅವರು ಬಳಸೋ ಆಹಾರ ವಿಧಾನಗಳು ತುಂಬಾ ಜಂಕ್ ಫುಡ್ಸ್ ಅದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಬೇಕಾಗುತ್ತೆ. ಸ್ವಲ್ಪ ತರಕಾರಿ ಹಣ್ಣುಗಳು ಯೂಸ್ ಮಾಡ್ಬೇಕು. ಏನಂದ್ರೆ B M I, body mass index, ತುಂಬಾ ಒಬೆಸಿಟಿ ಇದ್ದಾಗ ಅದೆಲ್ಲ ಕಾರಣಗಳು ಇದಕ್ಕೆ ಆಡ್ ಆಗುತ್ತೆ. ಸೊ ಬಾಡಿ ಮಾಸ್ ಇಂಡೆಕ್ಸ್ ಅಂದ್ರೆ ಅವ್ರ ಹೈಟ್ಗೆ ಏನು ವೆಯ್ಟ್ ಬೇಕೋ ಅದನ್ನೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಡೈಲಿ ಅಟ್ಲೀಸ್ಟ್ ಮಿನಿಮಮ್ ಒಂದು ತರ್ಟಿ ಮಿನಿಟ್ಸ್ ಎಕ್ಸರ್ಸೈಸು ಅದೆಲ್ಲ ಫಾಲೋ ಮಾಡಿದಾಗ ಅಟ್ಲೀಸ್ಟ್ ಏನಂದ್ರೆ ಒಂದು ಒನ್ ಆರ್ ಟೂ ಇಯರ್ಸ್ ಸ್ವಲ್ಪ ಅವ್ರದ್ದು ಒಂದು ಮೆಚುರಿಟಿ, ಆ ಮೆನಾರ್ಕಿನ ಅವ್ರಿಗೆ ಕೇಪಬಲ್ ಆಗಿ ಒಂದು ಮಂತ್ಲಿ ಪೀರಿಯಡ್ಸ್ ನ ಅವರು ಬ್ಯಾಲೆನ್ಸ್ ಮಾಡೋ ಎಬಿಲಿಟಿ ಬರೋವರೆಗೂ ಒಂದು ಒನ್ ಆರ್ ಟೂ ಇಯರ್ಸ್ ಒಂದು ನಾವು ಪಾಸ್ ಇದ್ ಮಾಡ್ಬೋದು. ತುಂಬಾ ಡಿಫ್ರೆನ್ಸ್ ಏನು ಮಾಡಕ್ಕಾಗಲ್ಲ. In life style we can make change.
Madam, ಯಾವೆಲ್ಲ ಕಾರಣಗಳಿಂದ ಮುಟ್ಟು ಕಾಣಬರುವುದಿಲ್ಲ?
ಕಾಣ ಬರೋದಿಲ್ಲ ಅಂದ್ರೆ ಅದಕ್ಕೆ ಒಂದು ನಾಲ್ಕೈದು ಆ, ಮುಖ್ಯ ಕಾರಣಗಳು ಬರ್ತವೆ. ಅದರಲ್ಲಿ ಗರ್ಭಕೋಶ ಅಂತ ಹೇಳ್ತೀವಿ. ಗರ್ಭಕೋಶ ಅದ್ರ ಸುತ್ತ ಒಂದು ಅಂಡಾಶಯ ಅಂತ ಇರುತ್ತೆ. ಫಸ್ಟ್ ಕಾರಣ ಬಂದು ಗರ್ಭಕೋಶದ ಅಬ್ನಾರ್ಮಾಲಿಟೀಸ್. ಅದರದ್ದು ಏನಂದ್ರೆ ಆ, ಅದ್ರದ್ದು ಅನಾಮಲೀಸ್, ಯುಟ್ರಿನ್ ಅನಾಮಲೀಸ್ ಅಂತ ಕರಿತೀವಿ. ಅದು ಸರಿಯಾಗಿ ಡೆವಲಪ್ ಆಗದೆ ಇರೋದು ಅಥವಾ ಅದರಿಂದ ಬರೋ ಬ್ಲೀಡಿಂಗ್ ಏನಿರುತ್ತೆ ಅದ್ರ ಕ್ಯಾನುಲಾ, ಸರ್ವೈಕಲ್ ಕೆನಾಲ್ ಅಂತ ಹೇಳ್ತೀವಿ, ಅದರದ್ದು ಆಸ್ ಅದು ಓಪನ್ ಇಲ್ಲದೆ ಇದ್ದಾಗ, ಅದು ಕ್ಲೋಸ್ ಆಗಿದ್ದಾಗ ಒಂದು ಅಬ್ನಾರ್ಮಾಲಿಟಿ ಆಗುತ್ತೆ. ಅಥವಾ ಓವೇರಿಯನ್ ಡಿಸ್ಫಂಕ್ಷನ್ ಅಂತ ಹೇಳ್ತೀವಿ, ಅಥವಾ ಹಾರ್ಮೋನ್ ಇಂಬ್ಯಾಲೆನ್ಸ್ ಓವರ್ ಆಲ್, ಅಥವಾ ಡೈರೆಕ್ಟ್ ಬಂದಾಗ ಒಂದು ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಲ್ಲಿಂದ ಹಾರ್ಮೋನ್ ಅಬ್ನಾರ್ಮಲಿಟಿಯಿಂದನೂ ಬರ್ಬೋದು ತುಂಬಾ. ಆ, ಅದನ್ನ ನಾವು ಗೊತ್ತಾಗ್ಬೇಕು ಅಂದ್ರೆ ಮೊದಲನೇದಾಗಿ ನಾವು ಒಂದು ಅಲ್ಟ್ರಾಸೌಂಡ್ ಅಂತ ಹೇಳ್ತೀವಿ. ಅಬ್ಡೋಮನ್ ಪೆಲ್ವಿಸ್ ಮಾಡಿದಾಗ ಏನು ಗ- ಗರ್ಭಕೋಶದ ಅಬ್ನಾರ್ಮಲಿಟೀಸ್ ಆಗ್ಲಿ, ಓವೇರಿಯನ್ ಡಿಸ್ಫಂಕ್ಷನ್ ಆಗ್ಲಿ, ಅದು ಗೊತ್ತಾಗುತ್ತೆ. ಮತ್ತೆ ಸೆಂಟ್ರಲ್ ನರ್ವಸ್ ಸಿಸ್ಟಮ್ಸ್ ಅಂದ್ರೆ ಒಂದ್ ಸ್ವಲ್ಪ ಹಾರ್ಮೋನ್ ಇದು ಮಾಡ್ಬೇಕಾಗುತ್ತೆ, like thyroid hormone evaluation, prolactin ಅಂತ ಬರುತ್ತೆ. ಸ್ವಲ್ಪ ಅದೇನು ವೈದ್ಯರ ಸಲಹೆ ಪಡೆದಾಗ ಅವ್ರಿಗೆ ಒಂದು ಇದ್ರ ಬಗ್ಗೆ ಅರಿವು ಮೂಡುತ್ತೆ.
ಮೇಡಮ್, ಮತ್ತೊಂದು ಇಂಪಾರ್ಟೆಂಟ್ ಕ್ವಶನ್. ಕೊರೋನಾ ದಿನಗಳಿಂದ ಎಲ್ಲಾ ಮಕ್ಕಳ ಕೈಯಲ್ಲಿ ಇವಾಗ ಸ್ಮಾರ್ಟ್ ಫೋನ್ ಬಂದಿದೆ, ಅದ್ರ ಬಳಕೆ ಹೆಚ್ಚಾಗಿದೆ. ಇದು ಹೇಗೆ ಅವರ ಮುಟ್ಟಿನ ಚಕ್ರದ ಮೇಲೆ ಪರಿಣಾಮ ಬೀರುತ್ತೆ?
ಇದು ಏನಂದ್ರೆ ಈಗ ಮೊಬೈಲ್ ಫೋನ್ ಅಂದ್ರೆ ಏನು ರೇಡಿಯೇಷನ್, ಬಟ್ ರೇಡಿಯೇಷನ್ ಇಂದ ಡೈರೆಕ್ಟ್ ಇನ್ನು ಈಗ ಪ್ರೂವ್ ಆಗಿಲ್ಲ. ಬಟ್ ಹೆಂಗೆ ಅಂದ್ರೆ ಇಂಡೈರೆಕ್ಟ್ ಆಗಿ ಈ ಮೊಬೈಲ್ ಫೋನು ಈ ಮುಟ್ಟಿನ ಮೇಲೆ ಪ್ರಭಾವ ಬೀರುತ್ತೆ. ಯಾಕೆಂದ್ರೆ ಈಗ ಮೊಬೈಲ್ ಫೋನ್ ಇದ್ದಾಗ ಏನಂದ್ರೆ ಮಕ್ಕಳು ಮಲಗೋ ಟೈಮು ತುಂಬಾ ಡಿಲೇ ಆಗ್ಬೋದು. ಈಗ ನಾರ್ಮಲಿ ಒಂಬತ್ತು, ಒಂಬತ್ತುವರೆ ಅಥವಾ ಹತ್ತು ಗಂಟೆಗೆ ಮಲಗೋರು ಏನಂದ್ರೆ ಹನ್ನೆರಡು ಗಂಟೆ ಮೊಬೈಲ್ ಫೋನ್ ಅಲ್ಲಿ ಏನಂದ್ರೆ ನೋಡ್ಕೊಂಡಿರ್ತಾರೆ. ಅದರಿಂದ ಏನಂದ್ರೆ ಸ್ಟ್ರೆಸ್ ಅಗೈನ್ ಸ್ಟ್ರೆಸ್ ಆಡ್ ಆಗುತ್ತೆ. ಇದರಿಂದ ಮೆಲಟೋನಿನ್ ಹಾರ್ಮೋನ್ ಆಗ್ಲಿ, ಸ್ಟ್ರೆಸ್ ಹಾರ್ಮೋನ್ಸ್, ಕಾರ್ಟಿ ಕಾರ್ಟಿಸಾಲ್ ಹಾರ್ಮೋನ್ಸ್ ಆಗ್ಲಿ, ಅದೆಲ್ಲ ರಿಲೀಸ್ ಆದಾಗ ಅಗೈನ್ ನಮ್ದು ಬಾಡಿ ಶುಗರ್ ಲೆವೆಲ್ ಆಗ್ಲಿ ಅದೆಲ್ಲ ಆ, ಸ್ವಲ್ಪ ಇಂಬ್ಯಾಲೆನ್ಸ್ ಆಗುತ್ತೆ. ಆಗ ಮತ್ತೆ ಮುಟ್ಟಿಂದು ಏನು ರೆಗ್ಯುಲರ್ ಆಗೋರ್ದು ಸ್ವಲ್ಪ ಇರ್ರೆಗ್ಯುಲರ್. ಮತ್ತೆ ಎಗೈನು ಮೊಬೈಲ್ ಫೋನ್ ಇದ್ದಾಗ ಎಕ್ಸರ್ಸೈಸು, ಮನೆ ಕೆಲಸ ಅವೆಲ್ಲ ರೆಡ್ಯೂಸ್ ಆಗುತ್ತೆ, ಫಿಸಿಕಲ್ ಆಕ್ಟಿವಿಟಿ ಡೌನ್ ಆಗುತ್ತೆ. ಅದರಿಂದ ಇಂಡೈರೆಕ್ಟ್ ಆಗಿ ಈ ಮುಟ್ಟಿನ ಮೇಲೆ ಪ್ರಭಾವ ಬೀರುತ್ತೆ.
ಮೇಡಮ್, ಮತ್ತೊಂದು ಪ್ರಶ್ನೆ. ಹದಿಹರೆಯದ ಮಕ್ಕಳಲ್ಲಿ ಈಗ ಅತಿ ಹೆಚ್ಚು ರಕ್ತಸ್ರಾವ ಕಾಣಿಸುತ್ತೆ ಹಾಗೂ ಅತಿ ಹೆಚ್ಚು ಹೊಟ್ಟೆ ನೋವಿನಿಂದ ಬಳಲುತ್ತಿದ್ದಾರೆ. ಈಗ ಇದರ ನಿವಾರಣೆ ಹೇಗೆ, ಕಾರಣಗಳೇನು?
ಹದಿಹರೆಯದ ಮಕ್ಕಳಲ್ಲಿ ರಕ್ತಸ್ರಾವ ಮತ್ತೆ ಅವ್ರದ್ದು ಏನು ನ್ಯೂಟ್ರಿಷನ್, ಅವ್ರು ಯೂಸ್ ಮಾಡ್ತಿರೋ ಫುಡ್ ಆಗ್ಲಿ, ಅವರು ತಗೊಂತಿರ್ತಾರೆ. ಅದೇ ಅಗೈನ್ ಜಂಕ್ ಫುಡ್. ಅವರು ಏನು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ. ನಮ್ಗೆ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಮತ್ತೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಇರುತ್ತೆ. ಅದರಲ್ಲಿ ಮ್ಯಾಕ್ರೋ ಅಂದ್ರೆ ಕಾರ್ಬೋಹೈಡ್ರೇಟ್, ಪ್ರೋಟೀನ್ಸ್, ಫ್ಯಾಟ್ಸ್, ಅದು ಮತ್ತೆ ಬ್ಯಾಲೆನ್ಸ್ ಆಗಿ ತಗೊಬೇಕು ಅದ್ರ ಜೊತೆ. ಬಟ್ ಅದನ್ನೇ ಕಾನ್ಸಂಟ್ರೇಟ್ ಮಾಡಕ್ಕಾಗಲ್ಲ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ತಗೊಬೇಕಾಗುತ್ತೆ. ಯಾಕಂದ್ರೆ ನಮ್ಗೆ ಬ್ಲಡ್ ಉತ್ಪತ್ತಿಗೆ ಮೈನ್ಲಿ ಐರನ್ ಬೇಕು, ಫೋಲಿಕ್ ಆಸಿಡ್ ಬೇಕು. ಇದೆಲ್ಲ ನಮ್ಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಲ್ಲಿ ಬರುತ್ತೆ. ಸೊ ಆಹಾರದ ಜೊತೆಗೆ ಮಧ್ಯ ಒಂದು ಅವರು ಮುಟ್ಟಿಂದು ಸ್ಟೇಜ್ ಒಂದು ಕ್ರಾಸ್ ಆದ್ಮೇಲೆ ಒಂದ್ಸಲ ವೈದ್ಯರ ಸಲಹೆ ಪಡೆದು ಅವ್ರದ್ದು ಏನು ರಕ್ತಸ್ರಾವ ರಿಲೇಟೆಡ್ ಅಥವಾ ಏನು ಮಂತ್ಲಿ ಮಂತ್ಲಿ ಇದ್ದಾಗ ಹೆವಿ ರಕ್ತಸ್ರಾವ ಆಗ್ತಿದ್ದಾಗ ಆ ಅವರು ಬಂದು ವೈದ್ಯರ ಸಲಹೆ ಪಡೆದು ಅದಕ್ಕೆ ಮತ್ತೆ ನಾನಾ ರೀತಿಯ ಕಾರಣಗಳಿರುತ್ತೆ. ಅವ್ರು ಏನು ತಗೊಂತಿರೋ ವಿಧಿ ವಿಧಿವಿಧಾನ, ಆಹಾರದ ವಿಧಾನ ಇರ್ಬೋದು, ಅಥವಾ ಆತರ ಅದ ಅದರ್ ಇದು ಬ್ಲಡ್ ಕೋಆಗ್ಯುಲೇಷನ್ ಡಿಸಾರ್ಡರ್ಸ್ ಇರ್ಬೋದು ರಕ್ತಸ್ರಾವ ಆಗೋದಕ್ಕೆ. ಸೊ ಆ ಕಾರಣಗಳನ್ನು ಮತ್ತೆ ನಾವು ನೋಡ್ಬೇಕಾಗುತ್ತೆ.
ಮತ್ತೆ
ಹೊಟ್ಟೆ ನೋವು. ಆ ಹೊಟ್ಟೆ ನೋವು ಬಂದಾಗ ಅದು ಈಗ ಆ, ಮುನ್- ಮುಂಚೆ ಕಂಪೇರ್ ಮಾಡಿದ್ರೆ ಈವನ್ ಹೊಟ್ಟೆ ನೋವು ಮಕ್ಕಳಲ್ಲಿ ಬರೋ ಕಾರಣಗಳು ತುಂಬಾ ಇದೆ. ಅದೇ ಅವ್ರಿಗೆ ತಡ್ಕೊಳೋ ಶಕ್ತಿ ಇಲ್ಲ, because ಮತ್ತೆ ಏನು ಸ್ಟ್ರೆಸ್, ಫಿಸಿಕಲ್ ಆಕ್ಟಿವಿಟಿ ಕಡಿಮೆ. ಅದಕ್ಕೆ ಫಸ್ಟ್ ನಿಂತ್ಕೊಳೋದು ಸೈಕಾಲಜಿಕಲ್ ಸಪೋರ್ಟ್. ಒಂದು ಮದರ್ ಇದ್ದಾಗ ಅದ್ರದ್ದು ಅವ್ರಿಗೆ ಒಂದು ಸೈಕಾಲಜಿಕಲಿ ಹೇಳ್ಬೇಕು. ಅದರದಲ್ಲಿ ಕಡಿಮೆ ಆಗಿಲ್ಲ ಅಂದ್ರೆ ಸ್ವಲ್ಪ ಅವ್ರಿಗೆ ರೆಸ್ಟ್ ಮಾಡಿ ಸ್ವಲ್ಪ ಏನು ಫ್ಲೂಯಿಡ್ಸ್ ಕೊಡೋದು, ಹಾರ್ಟ್ ಫೋಮೆಂಟೇಶನ್, ಮತ್ತೆ ಅದರಲ್ಲಿ ಕಡಿಮೆ ಆಗ್ಲಿಲ್ಲ ಅಂದ್ರೆ ಟ್ಯಾಬ್ಲೆಟ್ಸ್. ಅದರಲ್ಲಿ ವೈದ್ಯರ ಸಲಹೆ ಪಡೆದು ತಿಂಗಳಲ್ಲಿ ಒಂದು ಎರಡು ಮಾತ್ರೆ ತಗೊಳೋದ್ರಿಂದ ಏನ್ ಮೇಜರ್ ಸೈಡ್ ಎಫೆಕ್ಟ್ಸ್ ಇರಲ್ಲ. ರಾದರ್ ದನ್ ಅವರು ಏನು ಡೈಲಿ ಅವ್ರದ್ದು ರೊಟೀನ್ ಆಕ್ಟಿವಿಟೀಸ್ ಆಗ್ಲಿ, ಸ್ಕೂಲು, ಎಕ್ಸಾಮ್ ಮಿಸ್ ಮಾಡೋ ಬದಲು ತಿಂಗಳಲ್ಲಿ ಅವ್ರಿಗೂ ತಡೆ ತಡೆಯಕ್ಕೆ ಆಗ್ತಿಲ್ಲ ಹೊಟ್ಟೆ ನೋವು ಅಂದ್ರೆ ದಿನಕ್ಕೆ ಒಂದು ಎರಡು ಟ್ಯಾಬ್ಲೆಟ್ಸ್ ತಗೊಂಡು ಅದನ್ನ ಸ್ವಲ್ಪ ಕ್ರಮದಲ್ಲಿ ಕೈಗೊಳ್ಬೋದು.
ಮೇಡಮ್, ಕೊನೆಯದಾಗಿ ಆ, ನಿಮ್ಮಿಂದ ಪೋಷಕರಿಗೆ ಸಲಹೆಗಳೇನು ಮೇಡಮ್?
ಪೋಷಕರಿಗೆ ಸಲಹೆ ಈ ಮು- ಮುಟ್ಟಿಂದೇ ಮೈನ್ ಬರುತ್ತೆ. ಸೊ ಫಸ್ಟ್ ನಿಲ್ಲೋದು ಆ ಆ ಮ- ಅವ್ರದ್ದು ಮಕ್ಕಳಿದ್ರೆ, ಹೆಣ್ಮಕ್ಳಿದ್ರೆ ಅವ್ರಿಗೆ ಫಸ್ಟ್ ಸೈಕಾಲಜಿಕಲ್ ಸಪೋರ್ಟ್ ಕೊಡ್ಬೇಕು. ಅಥವಾ ಮುಟ್ಟಿಂದು ಒಂದು ಒಂದು ಕ್ಯಾಲೆಂಡರ್ ಇಟ್ಕೊಂಡು ನಮ್ಮ ಏನು ಪೋಷಕರಾಗಿ ಅವರು ಜಸ್ಟ್ ಮಕ್ಕಳಿಗೆ ಎಲ್ಲ ಬಿಡಬಾರ್ದು. ಅಟ್ಲೀಸ್ಟ್ ಅವ್ರದ್ದು ಮುಟ್ಟು ಯಾವ ತರ ಬರ್ತಿದೆ ಅಂತ ಒಂದು ಕ್ಯಾಲೆಂಡರ್ ಇಟ್ಕೊಂಡು ಇವರು ಅದ್ರ ಬಗ್ಗೆ ಅವ್ರನ್ನ ವಿವರವಾಗಿ ಮಕ್ಕಳಿಗೆ ಅದ್ರ ಬಗ್ಗೆ ಏನು ಶಿಕ್ಷಣ ನೀಡ್ಬೇಕು. ಎಷ್ಟು ದಿವಸ ಬ್ಲೀಡಿಂಗ್ ಹೋಗುತ್ತೆ, ಏನಾದ್ರು ಹೆಚ್ಚಿದ್ಯಾ, ಹೊಟ್ಟೆ ನೋವಿದ್ಯಾ ಅಂತ ಅದ್ರ ಬಗ್ಗೆ. ಮತ್ತೆ ಅವ್ರಿಗೆ ಅದೇ ಆ, ತಗೊಳೋ ಆಹಾರ ವಿಧಿವಿಧಾನಗಳು ಅವ್ರಿಗೆ ಮಕ್ಕಳಿಗೆ ಸ್ವಲ್ಪ ತಿಳಿ ಹೇಳ್ಬೇಕು ಪೋಷಕರಿಗೆ.
ಇಷ್ಟು ವಿಷಯಗಳನ್ನು ನಮ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಡಾಕ್ಟರ್ ಪಲ್ಲವಿ ಮೇಡಮ್.
ಧನ್ಯವಾದಗಳು.